ನೀನು ಕೇಳಪ್ಪ.
ನೀವು ತುಂಬಾ ಅಂದ್ರೆ ಖುಷಿಯಾದ ಟೈಮಲ್ಲಿ ಯಾವ್ದಾದ್ರು ಬೇರೆ ಊರಿಗೆ ಹೋಗ್ಬೇಕು ಅನ್ಕೊಂಡಿದ್ರೆ ಯಾವ ತರದ ಊರುಗಳು ಅಥವಾ ಯಾವ ತರದ ಜಾಗಗಳನ್ನ ಇಷ್ಟಪಡ್ತೀರಾ?
ಕಾಡೇ ತುಂಬಾ ಅಂದ್ರೆ ಕಾಡ್ಗಿಂತ ಅಂದ್ರೆ ಮರಗಳಿರ್ಬೇಕು, ದೊಡ್ಡ ದೊಡ್ಡ ಮರಗಳಿರ್ಬೇಕು. ಮರ ನೋಡಿದ ತಕ್ಷಣ ನಮ್ಗೆ ಏನೇ ಮೂಡಿದ್ರೂ ಚೇಂಜ್ ಆಗ್ಬಿಡುತ್ತೆ.
Wow, super. ಮಾಸ್ತಿ, ನಿನ್ ಪ್ರಶ್ನೆ.
ಈಗ ಇದೆ ಮೈಕ್.
ಇದೆ ಮೈಕ್.
Okay okay.
Sir, ಈಗ ನೀವು ಬಂದಾಗ ಸಿದ್ಧಾರ್ಥ ಮೂಲಕ ಬಂದ್ರಿ, ಒಂದಷ್ಟು ಯಂಗ್ ಅಂದ್ರೆ ಯೂತ್ಸ್ಗೆ, ಹುಡುಗಿರಿಗೆ ತುಂಬಾ ಅಟ್ರಾಕ್ಟಿವ್ ಅನ್ನೋ ತರ ಫೇಸ್ ಇತ್ತು.
ಹಾ ಹಾ ಓಕೆ,
ಏಕಾಏಕಿ ಈಗ ರಫ್ ಅಂಡ್ ಟಫ್ ಆಗಿ ಈ ತರ ಬಿಯರ್ಡ್ ಬಿಟ್ಟಿರೋದು ಸೀಕ್ರೆಟ್?
ನನ್ಗೆ ಅವ್ರ ಫಾದರು ಸ್ವಸ್ತಿಕಲ್ ಬಿಟ್ರು,
ಹಾ ಹಾ ಹಾ
ಕರೆಕ್ಟ್.
ಸಕ್ಕತ್ತಾಗಿತ್ತು ಅದು.
ಅಂದ್ರೆ ಆ ಲುಕ್ಕು ಈಗ ಬಾಲಿವುಡ್ ಆಗಿರ್ಬೋದು, ನಮ್ಮ ಕನ್ನಡ ಇಂಡಸ್ಟ್ರಿ ಆಗಿರ್ಬೋದು, ಈಗ ಪಕ್ಕದ ಟಾಲಿವುಡ್, ಕಾಲಿವುಡ್ ಎಲ್ಲರೂ ಅಂದ್ರೆ ಒಂದು ಮಾಸ್ ಹೀರೋಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಾ ಅಟ್ರಾಕ್ಟಿವ್ ಅನ್ಸೋದು ಆ ಬಿಯರ್ಡ್ ಲುಕ್.
ಏಳೇಳು ಜನ್ಮದಲ್ಲೂ.
ಸೊ ನಿಮ್ದು ಅದೇ ಲುಕ್ ಆಗಿರೋದ್ರಿಂದ ಹೆಂಗ್ ಅನ್ಸುತ್ತೆ?
ಅಂದ್ರೆ ಇದು ಆಕ್ಚುಲಿ ನಾವು ಎಲ್ಲರದ್ದು ರಿಯಲ್ ಲುಕ್. ನಾವು ಯಾವಾಗ ಜಾಸ್ತಿ ಗ್ರೂಮ್ ಮಾಡಿಲ್ಲ, ಸುಮ್ಮನೆ ಇದ್ದಾಗ ಅದು ಬಿಯರ್ಡ್ ಬೆಳ್ಕೊಂಡೇ ಬೆಳ್ಕೊಳತ್ತೆ.
ಹೌದು, ಬಟ್ ನಿಮ್ಗೆ ಆಪ್ಟ್ ಅನ್ಸುತ್ತೆ ಅದು.
ಹಾ, ನನ್ಗೆ ಅದು ಆಕ್ಚುಲಿ ಕ್ಲೀನಾಗೆ ಕೂತ್ಕೊಂಡು ತುಂಬಾ ಜನ ಅದೇ ಹೇಳೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನನಗೂ ತುಂಬಾ ಇಷ್ಟ ಈ ಲುಕ್.
ಸೂಪರ್.
ಪೆಪೆ ನಿಮ್ ಇದ್ರಲ್ಲಿ ತುಂಬಾ ಸೆಳೆಯೋದು ಅದೇ ಆ ಒಂದು ಕೋಪ. ಅಂದ್ರೆ ಕೋಪನ ನೀವು ವ್ಯಕ್ತಪಡಿಸಿಲ್ಲ, ಸೆಟಲ್ ಆಗಿ ಆ ಕ್ರೌರ್ಯ ಕಾಣುತ್ತೆ. ಸೊ ಅದು ತುಂಬಾ ಇಷ್ಟ ಆಗ್ತಾ ಇದೆ ನೋಡುಗರಿಗೆ.
ಕರೆಕ್ಟ್. ಅದೇ ಪೆಪೆ ಕ್ಯಾರೆಕ್ಟರ್ ಹಂಗೆ, ಅದು ಒಂದು ಕಾಮ್ ಕ್ಯಾರೆಕ್ಟರ್, ಬಟ್ ಒಂದೊಂದ್ ಕಡೆ ಅದರದ್ದು ಔಟ್ ಬರ್ಸ್ಟ್ ಮಾತ್ರ ಬರ್ತಾ ಇರುತ್ತೆ. ಸೊ ಇಲ್ದಿದ್ರೆ ತುಂಬಾ calm and settle character. So ಆ ಪಾಯಿಂಟ್ ರೀಚ್ ಆಗಿ ಟ್ರಿಗರ್ ಆದಾಗ ಅದು ಆ ಬರ್ಸ್ಟ್ ಔಟ್ ಆಗುತ್ತೆ.
Puneetha, ನೀನು ಕ್ವಶನ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.